ನಿಮಗೆ ಗೊತ್ತಾ ನಾಗರ ಪಂಚಮಿ ಕತೆ? ನಾಗರ ಪಂಚಮಿ ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ಹಬ್ಬವಾಗಿದ್ದು, ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತೆ. ಪುರಾಣಗಳ ಪ್ರಕಾರ ಹಿಂದೆ ಜನಮೇಜಯ ರಾಜನು ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೇ ಕಾರಣ ಎಂದು ತಿಳಿದು ಭೂಲೋಕದಲ್ಲಿ ಇರುವ ಎಲ್ಲ ಸರ್ಪ ಸಂಕುಲವನ್ನು ನಾಶ ಮಾಡುವ ಸಲುವಾಗಿ ಸರ್ಪಯಜ್ಞ ಎಂಬ ಯಜ್ಞವನ್ನು ಆರಂಭಿಸುತ್ತಾನೆ. ನಂತರ ದೇವರುಗಳೆಲ್ಲರೂ ಹಾವುಗಳ ರಾಣಿ ಮಾನಸದೇವಿಗೆ ಯಜ್ಞವನ್ನು ನಿಲ್ಲಿಸುವಂತೆ ಮನವಿ ಮಾಡ್ತಾರೆ. ನಂತರ ಅವಳು ತನ್ನ ಮಗ ಆಸ್ತಿಕನನ್ನು ಯಜ್ಞದ ಸ್ಥಳಕ್ಕೆ ಹೋಗಿ ಯಜ್ಞವನ್ನು ನಿಲ್ಲಿಸುವಂತೆ ಹೇಳ್ತಾಳೆ. ಆಗ ಆಸ್ತಿಕ ಜನಮೇಜಯನನ್ನು ಪ್ರಸನ್ನಗೊಳಿಸಿಕೊಂಡು ಜನಮೇಜಯನು ವರವನ್ನು ಕೇಳಲು ಹೇಳಿದಾಗ ಆಸ್ತಿಕನು ಪ್ರಾಣಿ ಹಿಂಸೆ ಮಾಡುವುದು ಮಹಾಪಾಪ, ನೀನು ಈಗಾಗಲೇ ಮಾಡಿರುವ ಸರ್ಪಯಜ್ಞವನ್ನು ನಿಲ್ಲಿಸಬೇಕು ಎಂದು ವರ ಕೇಳುತ್ತಾನೆ. ಜನಮೇಜಯ ರಾಜನು ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸುತ್ತಾನೆ. ಆ ದಿನ ಪಂಚಮಿಯಾಗಿತ್ತು. ನಾಗ ಜನಾಂಗಗಳನ್ನು ಉಳಿಸಿದ ಕಾರಣ ಆ ಪಂಚಮಿ ದಿನವನ್ನು ನಾಗರ ಪಂಚಮಿ ಎಂದು ಆಚರಿಸುತ್ತಾರೆ. ಈ ನಾಗರ ಪಂಚಮಿಯನ್ನು ಮಾಡುವುದರಿಂದ, ನಾಗದೇವತೆಗಳಿಗೆ ಪೂಜೆಯನ್ನು ಮಾಡುವುದರಿಂದ ಸರ್ಪ ಭಯ ಮತ್ತು ವಿಷದ ಭಯದಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಈ ದಿನ ನಾಗದೇವತೆಯನ್ನು ಪೂಜಿಸುವುದರಿಂದ ಧನ ಧಾನ್ಯಗಳಿಗೆ ಕೊರತೆಯಾಗುವುದಿಲ್ಲ ಎಂದು ಹೇಳ್ತಾರೆ. ಶ್ರಾವಣ ಮಾಸದಲ್ಲಿ ಬರುವ ಈ ಹಬ್ಬವನ್ನು ಮಾಡುವುದರಿಂದ ವಾತಾವರಣ ಶುದ್ಧ ಮತ್ತು ಸಾತ್ವಿಕವಾಗಿರುತ್ತದೆ ಅಂತ ಕೂಡ ಹೇಳ್ತಾರೆ. ಎಲ್ಲರೂ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಿದ್ರಿ ತಾನೆ? ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.